ಪಂದ್ಯದ ವೇಳೆ ನಡೆಯಿತು ದೊಡ್ಡ ಕಿರಿಕ್. ಏನಾಯಿತು ನಿಮಗೆ ಗೊತ್ತಾ? ಪಂದ್ಯ ಮುಗಿದ ನಂತರ ವಿರಾಟ್ ಕೊಹ್ಲಿ ಅವರು ಕಾಂತಾರ ಸೆಲೆಬ್ರೇಷನ್ ಮಾಡಿದ್ರು, ಅಗ್ರೆಷನ್ ಕೂಡ ಹಾಗೆ ಇಟ್ಟಿದ್ರು. ಆದರೆ ಪಂದ್ಯ ನಡೆಯುವ ವೇಳೆಯಲ್ಲಿ ಸ್ವಲ್ಪ ಜಗಳ ಆಗಿದೆ ಗುರು. ನೋಡ್ಬೋದು, ವಿರಾಟ್ ಕೊಹ್ಲಿ, ಕೆ ಎಲ್ ರಾಹುಲ್ ಇಬ್ಬರೂ ಕೂಡ ಹೀಟೆಡ್ ಆರ್ಗ್ಯುಮೆಂಟಲ್ಲಿ ಜಗಳ ಆಡ್ತಾ ಇದ್ದಾರೆ. ಏನಾಯಿತು ಗೊತ್ತಾ? ವಿರಾಟ್ ಕೊಹ್ಲಿ ಬ್ಯಾಟಿಂಗ್ ಆಡ್ತಿದ್ರು. ಆರನೇ ಓವರಿಂದ ಎಂಟನೇ ಓವರ್ ಗಂಟ ಡೆಲ್ಲಿ ಕ್ಯಾಪಿಟಲ್ಸ್ ತಂಡ ಸ್ಲೋ ಆಗಿ ಬಂದು ಬೌಲಿಂಗ್ ಮಾಡ್ತಿದ್ರು, ಟೈಮ್ನ ಕಿಲ್ ಮಾಡ್ತಿದ್ರು. ಅದಕ್ಕೆ ವಿರಾಟ್ ಕೊಹ್ಲಿ ಬಂದು ಕೆ ಎಲ್ ರಾಹುಲ್ಗೆ ಹೇಳಿದ್ರು, ಯಾಕೆ ಈ ಥರ ಮಾಡ್ತಾ ಇದ್ದೀರಾ, ಏನಾಯಿತು ನಿಮಗೆ ಅಂತ. ಕೆ ಎಲ್ ರಾಹುಲ್ ಹೇಳ್ತಾರೆ, ಸ್ಲೋ ಓವರ್ ರೇಟಿಂದ ನಾವು ಫೈನ್ ಕಟ್ತೀವಿ, ಇದು ನಮಗೆ ಪ್ರಾಬ್ಲಮ್ಮು, ನಿಮಗೆಲ್ಲ, ನೀವು ಬ್ಯಾಟಿಂಗ್ ಆಡಿ ಅಂತ. ಇದು ಗುರು ಹೀಟೆಡ್ ಆರ್ಗ್ಯುಮೆಂಟ್ ಆಗಿದ್ದು. ನಿಮಗೆ ಗೊತ್ತು, ಅಲ್ಲಿ ವಿಕೆಟ್ ಬೇಕಾಗಿತ್ತು ಡೆಲ್ಲಿ ಕ್ಯಾಪಿಟಲ್ಸ್ಗೆ ಮ್ಯಾಚ್ನ ಗೆಲ್ಲೋದಕ್ಕೆ. ಆದರೆ ಅವರು ಟೈಮ್ನ ಕಿಲ್ ಮಾಡ್ತಾಯಿದ್ರು ಆರರಿಂದ ಎಂಟನೇ ಓವರ್ ಗಂಟ. ಆ ನಡೆಯೋ ಟೈಮಲ್ಲಿ ಸಣ್ಣ ಕಿರಿಕಾಗಿದೆ. ಅದಾದಮೇಲೆ ಇಬ್ಬರು ಕೂಡ ಬಂದು ಕೈ ಕೈ ಮಿಲಾಯಿಸಿ ತಪ್ಕೋತಾರೆ. ಅಲ್ಲಿಗೆ ಕಿರಿಕು ಎಂಡ್ ಆಗುತ್ತೆ ಅಂತ ಹೇಳ್ಬೋದು. R C B versus Delhi Capitals ಪಂದ್ಯ ಪಂದ್ಯ ಅಂತೂ ಸಖತ್ತಾಗೇ ಇತ್ತು ಗುರು. ಆರ್ ಸಿ ಬಿ ತಂಡ ಬೌಲಿಂಗಲ್ಲಿ ಡಾಮಿನೇಟ್ ಮಾಡ್ತು, ಬ್ಯಾಟಿಂಗಲ್ಲಿ ಡಾಮಿನೇಟ್ ಮಾಡ್ತು, ಪಂದ್ಯವನ್ನು ಗೆಲ್ತು. ಇದು ಕಿರಿಕಾಗಿದ್ದು ಕೆ ಎಲ್ ರಾಹುಲ್ ಹಾಗೂ ವಿರಾಟ್ ಕೊಹ್ಲಿ. ಅದು ಮಾತಿನ ಜಗಳ ಆಗಿತ್ತು. ಗೊತ್ತಲ್ಲ ಗುರು, ಮಾತು ಮಾತು ಬೆಳೀತಾ ಇರುತ್ತೆ, ಜಗಳ ಕೂಡ ಆಗ್ತಾ ಇರುತ್ತೆ. ಅದಾದಮೇಲೆ ಇಬ್ಬರು ಕೂಡ ಒಂದಾಗ್ತಾರೆ. ಯಾಕಪ್ಪ ಅಂದರೆ ಇಬ್ಬರು ಕೂಡ ಕ್ಲೋಸ್ ಫ್ರೆಂಡ್ಸು ಟೀಮ್ ಇಂಡಿಯಾದಲ್ಲಿ. ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ. Bhuvneshwar Kumar deserving man of the match player. Krunal Pandya batting bowling ಚೆನ್ನಾಗಿ ಮಾಡಿದ್ರು, ಅವ್ರಿಗೆ ಸಿಕ್ತು. ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ.